ಸವಿನಯದ ಪ್ರಾರ್ಥನೆ.
ಹೌದಾ?
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರ ಒಂದು ಮಾತು ಹೇಳ್ಯಾರ ಶಿವಣ್ಣ.
ಹಾಗೆ ಹೇಳ್ರಿಪ್ಪ ಮಾತ ಜ್ಞಾನಿಗಳು.
ಬೆಟ್ಟದ ತುದಿಯ ಮೇಲೆ ಒಂದು ಮನೆ ಮಾಡಿ ಮೃಗಗಳಿಗೆ ಅಂಜಿದ ತೊಡೆಯ,
ಹೌದ್ ಹೌದ.
ಸಮುದ್ರದ ದಂಡಿ ಮೇಲೆ ಮನೆ ಮಾಡಿ ನೆರೆಥೆರೆಗಳ ಅಂಜಿದ ತೊಡೆಯ, ಸಂತೆಯೊಳಗೊಂದು ಮನೆ ಮಾಡಿ ಶಬ್ದಕ್ಕೆ ನಾಚಿದ ತೊಡೆಯ, ಶ್ರೀ ಚನ್ನಮಲ್ಲಿಕಾರ್ಜುನ ಕೇಳಯ್ಯ.
ಹಾ ಹಾ. ಹೌದ್ ಹೌದಾ?
ಈ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗೆ ಅಂಜದೆ ಸಮಾಧಾನಿ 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 ಆಗಿರುವೆ ಶ್ರೀ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರ ಅಕ್ಕಮಾದೇವಿ.
ಹ. ಹೌದ್ ಹೌದ್, ಹಿಂಗ ಹೇಳ್ಯಾರಲ್ರಿಪ್ಪ.
ಘೋರ ಅರಣ್ಯದಲ್ಲಿ ಮನೆ ಮಾಡಿ ನೀ ಹುಲಿ ಕರಡಿ ತಿತ್ತ ಹೊತ್ತ ಅಂಜಿದ್ರ ಸಂಸಾರ ಅಲ್ಲ.
ಹೌದ್ ಹೌದಾ?
ಸಮುದ್ರ ದಂಡಿಗೆ ಮನಿ ಮಾಡಿ ನೀರಿಗೆ ಅಂಜಿದ್ರ ಸಂಸಾರ ಅಲ್ಲ.
ಆಹಾ.
ಬಜಾರ್ ಕಟ್ಟಿ ಮಕ್ಕಳಕ್ಕ ಮನಿ ಮಾಡಿ ನೀ ಮಂದಿ ನಿಂದೆ ಮಾಡ್ತಾರಂದ್ರ ಸಂಸಾರ ಅಲ್ಲ ಪರಮಾತ್ಮ.
ಆಹಾ.
ನಾನೊಬ್ಬಳು ಶರಣಿಯಾಗಿನಿ, ನಾನು ಸಿಟ್ಟಿಗೆ ಬಂದ್ರು ನಾನು ಶರಣಿಯಲ್ಲ ಅಂತ ಅಕ್ಕ ಮಾದೇವಿ ಹೇಳ್ಯಾರ.
ಹೌದ್ ಹೌದ. ಆ ಹೇಳ್ಯಾರ್ರಿಪ್ಪ ಅಕ್ಕಮಾದೇವಿ.
ಇವತ್ತಿನ ದಿವಸ ಒಳ್ಳೆಯ ಅನುಭವದ ವಿಷಯಗಳನ್ನ ನಡೆದಾವ ತಮ್ಮ.
ಹೌದ್ ಹೌದ್, ನಡ್ದವ್ರಿಪ್ಪ.
ಮಕ್ಕಳ ಕಲಾವಿದರು ಒಳ್ಳೆ ಹಾದಿ ಹಿಡದಾರ.
ಬಹಳ ಚಲೋ ಹಾಡು ಹಿಡ್ದಾರ್ರಿಪ್ಪ.
ಅದಕ್ಕೆ ಒಂದು ಮಾತು ಹೇಳುದದ,
ಏನ್ ಹೇಳೋದ್ರಿ ಮಾತ?
ಸ್ವಾರ್ಥ ಭಕ್ತಿ ಮತ್ತು ನಿಸ್ವಾರ್ಥ ಭಕ್ತಿ.
ಹೌದ್ ಹೌದ.
ಭಕ್ತಿ ಮಾಡುವೊಳಗ ಬಹಳ ಪರಿ ಅದಾವ.
ಹೌದ್ರಿಪ್ಪ.
ಮಾಡುವಂತ ಭಕ್ತಿ ಸ್ವಾರ್ಥಕ್ಕೆ ಹೋಗಿ ಮುಟ್ತದೋ ಏನ ನಿಸ್ವಾರ್ಥಕ್ಕೆ ಹೋಗಿ ಮುಟ್ತದೋ ಅನ್ನುವಂಥದ್ದು ಒಂದು ಮಾತು ಹೇಳಿ ಕಲಾವಿದರ ಕಡೆ ಹೋಗು ನೀವಂತ.
ಹೌದ್ ಹೌದ್ರಿಪ್ಪ.
ಸೂರದಾಸ ಅಂತೇಳಿ ಆಗಿ ಹೋದ.
ಹೌದ್ ಹೌದು.
ಯಾರು?
ಸೂರದಾಸ.
ಸೂರದಾಸ ಅಂತ ಆಗಿ ಹೋದ. ಹ್ಯಾಂಗಂತ ಕೇಳಿದ್ರೆ ಅವ ಎರಡೂ ಕಣ್ಣಿಲಿ ಕುಂಡಿದ್ದ, ಎರಡೂ ಕಣ್ಣಿಲಿ ಗುಂಡಿದ್ದ.
ಹೌದ್ರಿಪ್ಪ.
ಇವತ್ತ ದೊಡ್ಡ ದೊಡ್ಡ ಗುಡಿ ಇರ್ತಾವ ನೋಡ, ಗುಡಿ ಗುಂಡಾರ, ಅಲ್ಲಿ ಭಿಕ್ಷಾ ಬೇಡಕ್ಕೆ ಕಂಡಾಪಟ್ಟಿ ಜನ ಕುಂಡಿರ್ತಿರ್ತಾರ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಅಂತ ತವಲೆ ಹೋಗಿ ಸೂರದಾಸ ಭಿಕ್ಷಾ ಬೇಡ್ತಿದ್ದ.
ಹಾ
ಯಾರು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹನ್ನೊಂದು ರೂಪಾಯಿ ಹಿಂಗೆ ನೀಡ್ತಿದ್ರು. ಅದನ್ನ ತಗೊಂಡು ಹೋಗಿ ಮತ್ತೊಬ್ಬರಿಗೆ ಕೈಕಾಲು ಬಿದ್ದಪ್ಪ ನಮ್ಮ ಜನ ವೈರ ಅಂಗಡಿ ತನ ಹಾಗೆ ಹಿಂಗಾಯ್ತು ತಾನು ಹೊಟ್ಟಿ ಉಪಶಮನ ಮಾಡ್ಕೊಂತಿದ್ದ.
ಹಾ. ಹೌದ್ ಹೌದು.
ಅಷ್ಟು ಮಾಡಿದ್ರು ಕೂಡ ಹರೇ ಕೃಷ್ಣ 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 ಹರೇ ಕೃಷ್ಣ ಅಂತ ನಾಮ ನುಡಿತಿದವ.
ಹೌದ್ ಹೌದು, ಕೃಷ್ಣ ಹರಿ ಕೃಷ್ಣ. ಹೌದ್ರಿಪ್ಪ.
ಆ ಪೂಜಾರಿ ವಿಚಾರ ಮಾಡ್ದ, ಈ ಮಗನಿಗೆ ಇಲ್ಲಿದ್ದು ಎಬ್ಬಿಸ್ಬೇಕಂತವ.
ಹಾ ಹಾ.
ಇವ ದಿನಾಯ್ತು ಗುಡಿ ಮುಂದೆ ಇವ ಕುಂಡ್ಲಕತ್ತಾನ, ನಮಗೇನು ಸಿಗಂಗಿಲ್ಲ, ನಮಗ ಬರೋ ದಕ್ಷಿಣನೆ ಮಂದೆಲ್ಲ ಇವರಿಗೆ ಕೊಟ್ಟು ಕೊಟ್ಟು ಹೋಗ್ತದ ಕುಟ್ಟನ ತಿಳಿ ಇವನಿಗೆ ಊರೇ ಬಿಡಿಸ್ಬೇಕಂದ್ರು.
ಹೌದ್ ಹೌದ. ಹೌದ್
ಅವ ಅಂದ, ನೋಡ್ರಪ್ಪ ನನಗೆ ಇಲ್ಲಿ ಬಿಡಿಸ್ಬೇಡ್ರಿ, ನಾ ಎಲ್ಲಿ ಹೋಗ್ಬೇಕು, ಕಣ್ಣಿಲಿ ಕುಟ್ಟದೀನಿ, ನಾ ಎಲ್ಲಾರ ಹೋದಂದ್ರ ನನಗೆ ಯಾರೋ ದಿಕ್ಕಿಲ್ಲ, ಬಿಡಿಸ್ಬೇಡ್ರಿ ಅಂತ ಅಂದ್ರು ಕೇಳಿಲ್ಲ.
ಹೌದ್ ಹೌದ.
ಜನ ನುಗ್ಸಲಕ್ಕ ಶುರು ಮಾಡ್ತು.
ಹೌದ್ ಹೌದ್ರಿಪ್ಪ.
ಊರು ಮಗ್ಗಲಕ್ ಒಂದು ಹಾಳ ಬಾವಿ, ಮಳೆ ಬಂದಿತ್ತು, ಕಂಡಾಪಟ್ಟಿ ಹಾಳ ಬಾವಿಯಾಗ ಕೆಸರಿತ್ತು, ಸ್ವಲ್ಪ ಮ್ಯಾಲ ನೀರಿತ್ತು.
ಹಾ ಹಾ. ಹೌದ್ ಹೌದು.
ಇವ ಕೊಟ್ಟ ಮನುಷ್ಯ ಒಯ್ದು ಆ ಬಾವಿ ದಂಡಿಗೆ ನುಗ್ಗಿಸ್ಬಿಟ್ರು. ಬಾವ್ಯಾಗ ಬಿದ್ದು ಬಿಟ್ಟ, ಮ್ಯಾಲ ಕೈ ಮತ್ತು ಮಾರಿ ಅಟ್ಟೆ ಕಾಣಿಸ್ತಿತ್ತು.
ಹೌದ್ ಹೌದ್ರಿಪ್ಪ.
ಬಾವ್ಯಾಗ ಬಿದ್ದು ಒದರ್ತಾನ, ಕೃಷ್ಣ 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 ಅಂತ ಒದರ್ತಾನ.
ಹಾ
ಯಾರ ಬರ್ತಾರ, ಎಷ್ಟೋ ಮಂದಿಗೆ ಒದರ್ತಾರ, ಕೇಳಿಸಿ ಕೇಳಿಸಲಾರ್ದಾಗ ಜನ ಬಿಟ್ಟು ಹೋಗ್ಕದ.
ಹೌದ್ ಹೌದ್ರಿಪ್ಪ.
ಶ್ರೀಕೃಷ್ಣ ಪರಮಾತ್ಮ ವಿಚಾರ ಮಾಡ್ದ,
ಏನ್ ಮಾಡಿದ್ರಿಪ್ಪ?
ನನ್ನ ಮೇಲೆ ವಿಶ್ವಾಸ ಇಟ್ಟಾನ ಭಕ್ತ, ನನ್ನ ಮೇಲೆ ನಂಬಿಕೆ ಇಟ್ಟಾನ, ಇವನಿಗೆ ಹಿಂಗೆ ಬಿಟ್ಟಂದ್ರ ಸತ್ತು ಹೊಕ್ಕದ, ಇದಕ್ಕೆ ತೆಗಿಬೇಕಂತೇಳಿ ಬ್ಯಾರೆ ರೂಪ ಧಾರಣ ಮಾಡಿ ಶ್ರೀಕೃಷ್ಣ ಪರಮಾತ್ಮ ಬಂದ.
ಹೌದ್ ಹೌದ.
ಅವನಿಗೆ ಕೈ ಹಿಡಿದು ಜಗತನ, ಪರಮಾತ್ಮನ ಮೈಯೆಲ್ಲ ಕೆಸರಾಯ್ತು.
ಹಾ
ಅವನಿಗೆ ಮ್ಯಾಲ ತಂದು ಕುಂಡ್ರಸ್ತಾನ, ಕಣ್ಣಿಲಿ ಕುಡ್ಡಿದ್ದ. ಅವಾಗ ಹೇಳ್ತಾನ, ಯಪ್ಪ ಈ ಊರಾಗ ಯಾರ್ಯಾರು ಯಾರ್ಯಾರು ನನಗೆ ತೆಗಿಲಿಲ್ಲ, ನೀ ಯಾರು ಅಂತ ಕೃಷ್ಣ ಪರಮಾತ್ಮಗ ಸೂರದಾಸ ಕೇಳ್ದ.
ಹೌದ್ ಹೌದ್ರಿಪ್ಪ.
ಯವ ಯಪ್ಪ ಆತವ, ನೀ ಯಾರಿಗೆ ನೆನೀತಿದ್ದಿ ನೋಡು, ಅದೇ ಕೃಷ್ಣ ಪರಮಾತ್ಮ ನಿನ್ನ ಮುಂದೆ ಬಂದು ನಿಂತೀನಿಯೋ, ಇನ್ನರೆ ನಾ ಅದಿನಿ ಕಣ್ಣ ನಿನಗ ಕೊಡ್ತೀನಿ ಬೇಡು ಅಂತವ.
ಹಾ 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 ಹೌದ್ ಹೌದ್ರಿಪ್ಪ.
ಯಪ್ಪ ಏನೇನು ಬೇಕಾಗಿಲ್ಲ, ನಿನ್ನ ಪಾದ ಪರಿಚಯ ಇದ್ದರೆ ಸಾಕು, ನನಗೆ ಮತ್ತೇನು ಬೇಕಾಗಿಲ್ಲ, ನೀ ಏನೇನು ಕುಡಿದು ಬೇಕಾಗಿಲ್ಲ ಅಂತಂದ.
ಹಾ ಹೌದಾ?
ಅವಾಗ ಕೃಷ್ಣ ಪರಮಾತ್ಮ ಅಂತಃಕರಣ ಬಂತು, ನಿನಗೆ ಏನೇನು ಬೇಡೋದಿಲ್ಲ ಅಂತ ನೀ ಅಂತೀಯಲ್ಲ, ನಾ ನಿನಗೆ ಕೊಡ್ತೀನಿ, ನೀ ಕೊಡ್ತೀನಿ, ನಿನಗೆ ಕಣ್ಣು ಕೊಡ್ತೀನಿ ಅಂತ ಕಣ್ಣು ಕೊಟ್ಟ.
ಹೌದ್
ಕಣ್ಣು ಕೊಟ್ಟಾಗ ಸಾಕ್ಷಾತ್ ಪರಮಾತ್ಮ ಕೃಷ್ಣದೇವರು ಅವರಿಗೆ ಅವತಾರ ಧಾರಣ ಮಾಡಿ ತೋರಿಸಿದ.
ಹೌದ್ ಹೌದಾ?
ಇನ್ನೇನು ಬೇಕು ಸೂರದಾಸ ಅಂದ ಕೃಷ್ಣ ಪರಮಾತ್ಮ.
ಹೌದ್ ಹೌದ್ರಿಪ್ಪ.
ಯಪ್ಪ ಪರಮಾತ್ಮನ ಏನು ಬೇಡ್ತೀನಿ ಹೊರ ಕೊಡ್ತೀಯನಂದವ.
ಹಾ ಹಾ
ಏ ಕೊಡ್ತೀನ್ರ, ಹಂಗಾದ್ರೆ ಮಾತು ಕೊಡುವಂತ ಸೂರದಾಸನಿಗೆ ವಚನ ಕೊಟ್ಟ ಕೃಷ್ಣ ಪರಮಾತ್ಮ ಏನು ಬೇಡ್ತಿ ಬೇಡೋದು ಕೊಡ್ತೀನಿ ಅಂತ. ಅವಾಗ ಹೇಳ್ತಾನ ಸೂರದಾಸ, ಇಷ್ಟು ಇಷ್ಟೋ ದಿನ ಆಯ್ತು ಕುಡ್ಡದ ನೀನು ಈ ಕಣ್ಣು ಕೊಟ್ಟಿದಿ, ನಾ ಕುಟ್ಟಿದ್ರು ಕೂಡ ಯಾರ್ಯಾರಿಗೆ ಈ ಸೃಷ್ಟಿ ನೋಡುವಂತ ಹವ್ಯಾಸ ನನಗಿದ್ದಿತ್ತಿಲ್ಲ, ಕೇವಲ ಕೃಷ್ಣ ಪರಮಾತ್ಮನಿಗೆ ನೋಡೋ ಹವ್ಯಾಸ ಇತ್ತು.
ಹೌದಾ?
ನನ್ನ ಎದುರುಗಡೆ ನೀನೇ ಕಾಣಿಸಿದಿ, ಇದ್ರ ಮುಂದೆ ನನಗೆ ಯಾರ್ಯಾರು ಕಾಣಿಸ್ಬಾರ್ದು, ಕಣ್ಣು ಕಳಿ ಅಂತ.
ಹೌದ್ ಹೌದಾ?
ಇದಕ್ಕಂತಾರ ನಿಸ್ವಾರ್ಥ ಭಕ್ತಿ.
ಹೌದ್ ಹೌದ್
ಇದು ನಿಸ್ವಾರ್ಥ ಭಕ್ತಿ ಐತೆ ತಮ್ಮ. ಇವತ್ತ ಇರ್ಲಿ, ನಾವು ಮಾತಾಡುವಂತ ಮಾತಿನೊಳಗ ಸರಜೋಡಿ ಕಲಾವಂತರ ವಿಷಯನ ಪ್ರತಿಪಾದನೆ ಮಾಡೀವಿ.
ಹೌದ್ ಹೌದ್. ಏನಾಗ್ಯದ್ರಿಪ್ಪ? ಹೌದ್ ಹೌದ್
ನಾವು ಹೇಳ್ದೇವಿ ಸಿದ್ಧಲಿಂಗ ಕವಿ ಸಿದ್ಧಲಿಂಗ ಕವಿ ಅಂತಂತಾರ.
ಹೌದ್ರಿಪ್ಪ.
ಅಲ್ಲ, ಕೆಲವೊಂದು ಶರಣರು ಸಂತರು ಮಹಾತ್ಮರ ವಚನಗಳನ್ನು ಅವ್ರ ಬಾಯಿಯಲ್ಲಿ ಬರಲಿಲ್ಲ.
ಬರೇ ಸಿದ್ಧಲಿಂಗ.
ರಾಜ ಸಿದ್ಧಲಿಂಗ ಅನ್ನೋದು ಐತೆ, ಅಟ್ಟೆ ಐತಲ್ಲ, ರಾಜಕೀಯ ಹೋಗ್ಕಾರ ಜನರಲ್ ಹೋಗ್ಕಾರ ಇರ್ಲಿ.
ಆಹಾ ಆಹಾ
ಜ್ಞಾನಿಗಳು ಮತ್ತೊಂದು ಕಡೆ ಮಾತು ಹೇಳ್ಯಾರ,
ಹಾಗೆ ಹೇಳ್ಯಾರ್ರಿಪ್ಪ ಜ್ಞಾನಿಗಳು.
ಮೃತಕ್ಕೆಂದಲೇ ಮಡಕೆಗಳ ನೂರಾರು, ಜನಕೊಪ್ಪನಲ್ಲಿ ಸಂತತಿಗಳು ನೂರಾರು, ಮನವೊಂದರಲ್ಲಿ ಕ್ರಿಯಾದಿಗಳ ನೂರಾರು, ಧನಕ್ಕೆ ಘನವಾದ ಚಿನ್ಮಯ ಕಪಲಿಸಿದ್ದ ಚನ್ನಮಲ್ಲಿಕಾರ್ಜುನ ನಿನ್ನಿಂದ ಈ ಜಗತ್ತುಗಳ ನೂರಾರು ಅಂತ ಅಕ್ಕ ಮಾದೇವಿ ಹೇಳ್ಯಾರ.
ಹೌದ್ ಹೌದ. ಹಾ ಹಾ ಹೌದ್ ಹೌದು ಹೇಳ್ಯಾರ್ರಿಪ್ಪ.
ಇವತ್ತಿನ ದಿವಸ ನಾವು ಒಂದು ಮಾತು ಕೇಳಿ ಅವರು ಮಾತಾಡುವಂತ ಮಾತಿನೊಳಗ
ಏನ್ ಕೇಳಿದ್ರಿಪ್ಪ?
ಹೇಳಿದ್ರಿ, ಹೇಳಿದ್ರ ಅವರು ದೋಣಿಯ ಮೇಳಂದ್ರ ಇದು ಬೀರುಡಿಗೆ ಹೋಳಿ ಹೋಳಿಗಿ ಒಳ್ಳೆ ಎಣ್ಣೆ ಹಚ್ಚಿ ಕರೆದಿರ್ತಾರ, ಎಣ್ಣೆಯಾಗ ಕರೆದಿರ್ತಾರ, ಅದು ಬಹಳ ಕೊಟ್ರಂದ್ರ ಸ್ವಾದ ಆಗ್ತದ, ಅದು ಒಂದೇ ಕೊಟ್ಟಿರ್ತಾರ, ಹಬ್ಬ ಪರವಾಗಿ ಮಕ್ಕಳು ತಿಂತಾವ ಅಂದಾಕಳಗ ಆ ಮಾತಿಗೆ ನಾವು ಒಂದು ಮಾತು ಕೇಳಿವಿ.
ಹಾ ಹಾ ಹೌದು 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 ಕೇಳಿದಲ್ರಿಪ್ಪ.
ಯಪ್ಪ, ಇದು ಏನು ಬಂದ ನೋಡ ಪದ್ಧತಿ, ಮೊಟ್ಟ ಮೊದಲಿಗೆ ಯಾರು ಮಾಡಿದ್ರು, ಯಾರಿಗೆ ಕೊಟ್ರು, ಮತ್ತೆ ಯಾಕೆ ಮಾಡುವಂತ ಪ್ರಸಂಗ ಬಂತು ಅಂತ ನಾವು ಕೇಳಿವಿ ಅವ್ರಿಗೆ.
ಹಾ ಹೌದು ಹೌದು.
ಅವ್ರು ಹೇಳಿದ್ರು, ಪರಮಾತ್ಮ ಮತ್ತು ಪಾರ್ವತಿ ಅಂದ್ರೆ ಮುಗಿದು ಹೋಯ್ತು.
ಹಾ ಹೌದು ಹೌದ್ರಿಪ್ಪ.
ಆ ಪರ್ವತ ರಾಜನ ಮಗಳು ಪಾರ್ವತ ದೇವಿ ಪರಮಾತ್ಮನಿಗೆ ಲಗ್ನ ಮಾಡಿ ಕೊಟ್ರು, ಮುಂದೆ ಲಗ್ನ ಮಾಡಿ ಕೊಟ್ಟು ಹೋಳಿಗೆ ಬೀರಿದ್ರು.
ಹಾ ಹಾ
ಮತ್ತೊಂದರ ತರದೊಳಗ ದಕ್ಷನ ಮಗಳು ದಾಕ್ಷಾಯಣಿ ಇದ್ದಳು, ಅದೇ ಪರಮಾತ್ಮ ಕೊಟ್ಟರು, ಅಲ್ಲಿ ಬೀರಿಲ್ಲ ಎನತಿನ್ನ
ತರ್ಕ ಬರ್ಬೇಕು ಮಾಸ್ತರ್.
ಇರ್ಲಿ. ನಾವಂತೀವಿ ನಮಗರ ಅದು ವಿಷಯ ಗೊತ್ತಿಲ್ಲ, ನೋಡು ನೀ ಯಾರು ಹೇಳ್ತಾರಂತಂದ್ರ ಅವ್ರ ಮನಸ್ಸಿಗೆ ಬಂದುದು ಹೇಳ್ಯಾರ.
ಹ್ಯಾಂಗ ಬರ್ತಾರ ಹೇಳ್ತಾರ ಅವರು.
ದೈವಕ್ಕ ಅದು ದೈವಕ್ಕ ಅವರಿಗೆ ಬಿಟ್ಟು ಕೊಟ್ಟ ವಿಷಯ ಅದ.
ಹೌದು.
ಅದಕ್ಕೆ ಇನ್ನ ವಿಷಯ ಇಟ್ಟಿವಿ ನಾವು.
ಹಾ ಹಾ ಹೌದು, ವಿಷಯ ಇಟ್ಟಿಲ್ರಿಪ್ಪ.
ಆ ಪ್ರಶ್ನೆ ಕೇಳೋಣ ಒಂದು ಮಾತು ಮಾತಾಡಿದ್ರ ಅವ್ರ ಮಾಸ್ತರ.
ಹೌದು ಹೌದು, ಮಾಸ್ತರ್ ಮಾತು ಮಾತಾಡ್ಯಾರ್ರಿಪ್ಪ.
ನೀವು ಯಾರಿಗೆ ಕೇಳಿ ಮಾತಾಡಿರಿ, ಯಾರಿಗೆ ಕೇಳಿ ಪ್ರಶ್ನೆ ಕೇಳಿದ್ರಿ ಅಂತ ಅವರು.
ಆಹಾ
ಇಲ್ಲಿ ನಮಗ ಭಂಡಾರ ಕೊಡೋ ಮುಂದೆ, ಹಾಡಿಕೆ ಮಾಡೋ ಮುಂದೆ, ಹಾಡಿಕೆ ಮಾಡುವೊಳಗ ಪ್ರಶ್ನ ಉತ್ತರ ವಿಷಯ ನಡೀತದಂತೆ ಹಾಡಿಕೆ ಕೂಡ್ಸಿರ್ತಾರ.
ಹೌದು ಹೌದ್ರಿಪ್ಪ.
ಇಲ್ಲಿ ನಾವು ಬಂದು ಕೂತೇವಂದ್ರೆ ಯಾರಿಗಾರ ಕೇಳಿ ಢೊಳ ಬರ್ಸ್ಲೇನ್ರಿ,
ಹಾಲೇನ್ರಿ,
ಹಾಲೇನ್ರಿ, ಹಿಂಗೆಲ್ಲ ಪ್ರತಿಯೊಂದು ಮಾತು ಕೇಳೋದಿರ್ತದ.
ಎದ್ ಹೋಗನೇನ್ರಿ ಹಿಂಗೆಲ್ಲ.
ನಮ್ಮ ಸಂಘದೊಳಗೆ ಏನು ಬರ್ತದ, ಏನ್ ಅದಕ್ಕ ಮಾತಾಡೋ ಸಲುವಾಗಿ ಹಾಡೋ ಸಲುವಾಗಿ ನಾವಿಲ್ಲಿ ಕೂಡೀವಿ, ಅದರ ಸಲುವಾಗಿ ಮಾಡೋದೈತಿ.
ಹೌದು ಹೌದಾ.
ಅದಕ್ಕೆ ಇರ್ಲಿ.
ಹಾ
ಅದಕ್ಕೆ ಮತ್ತೊಂದು ಕಡೆ ಮಾತು ಹೇಳ್ಯಾರ, ಮಾನ ಮನುಜಗೆ ಮೌನ ಶಿವಯೋಗಿಗೆ, ಮಾನ ಮನುಜಗೆ ಮೌನ ಶಿವಯೋಗಿಗೆ ಜ್ಞಾನ ಬೇಕು ಹಿರಿಯರಿಗೆ, ಯೋಗಿಗೆ ಸಾಧನವೇ ಬೇಕು ಸರ್ವಜ್ಞ ಅಂತ ಹೇಳ್ಯಾರ ಅವರು.
ಹೌದು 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 ಹೌದ್ರಿಪ್ಪ.
ಹದಿನೆಂಟ ಪುರಾಣ ಪಂಡಿತ ಅನ್ಸ್ಕೊತೀರಿ ನೀವು.
ಹಾ ಹಾ
ದೊಡ್ಡ ದೊಡ್ಡ ಕಲಾವಿದರಿಗೆ ಕರೆಸಿ ಒಬ್ರಿಗೆ ಢಾಳ ಕೊಡ್ತೀರಿ, ಒಬ್ರಿಗೆ ಹಂಗೆ ಹಚ್ಕೊಡ್ತೀರಿ, ಯಾರು ಗೆದ್ದಿರ್ತಾರ ಅವ್ರಿಗೆ ಕೊಟ್ಟಿರ್ತೀರಿ.
ಹಾ ಹಾ ಹೌದ್
ಅಂತ ಊರವರು ನೀವು ಇಲ್ಲಿ ಬಂದು ಗದ್ದಲಟ್ಟಿ ಅಂಶಿರಿ. ಇರ್ಲಿ, ವಿಷಯ ಇದ್ದೀವಿ ನಾವು.
ಹಾ ಹೌದು
ಭೋಗ ಮತ್ತು ಯೋಗ ಮಂದಿಗೆ ತಿಳಿದಿಲ್ಲದ ವಿಷಯ ಅಂತಾರ ಅವರು.
ಹೌದು ಹೌದಾ. ಹಾ
ಆ ಪೂಜಾರಿ ಅವ್ರಂದ್ರೆ ಇದು ನನಗ್ ಗೊತ್ತಿಲ್ಲ ಅಂದ್ರ ಅವ್ರು.
ಹೌದು ಹೌದು.
ಮತ್ತೆ ಅವರು ಹಾ ಅದು ನಮಗ್ ಗೊತ್ತಿಲ್ಲ ಅಂದ್ರು.
ಕ್ವಾಣದ ಮತ್ತೆ ಅವರು. ಹಾ
ಆ ನಿಮಗ ಗೊತ್ತಿಲ್ಲ ಅಂದ್ರೆ ಮಂದಿಗೆ ತಿಳಿಯಂಗಿಲ್ಲ. ಭೋಗ ಅಂದ್ರೆ ಏನು, ಯೋಗ ಅಂದ್ರೆ ಏನು?
ಹೌದು
ಹಣಿಬಾರದ ಭೋಗ, ಯೋಗ ಅಂದ್ರ ಸತ್ಪುರುಷರು ಶರಣರು ಮಾಡಿಟ್ಟ ಯೋಗ ತಪಸ್ಸಿಯಿಂದ ಮುಕ್ತಿ ಮಂದಿರಕ್ಕೆ ಹೋದವರು.
ಹೌದು ಹೌದ್ರಿಪ್ಪ.
ಹಿಡ್ಕೊಂಡ್ರಿ ಭೋಗ ಅಂತೇಳಿ,
ಹಾ
ಭೋಗ ಅಂತ ಹಿಡ್ಕೊಂಡ್ರಿ. ಕಂಡಾಪಟ್ಟಿ ಸಾಲಿ ಕಲ್ತೀನ್ರಿ, ಭೋಗ ಅಂತ ಹಿಡ್ಕೊಂಡು ಕಂಡಾಪಟ್ಟಿ ಸಾಲಿ ಕಲ್ತೀನಿ, ನಾನು ನೌಕರಿಗೆ ಹೋಗ್ಬೇಕಾಗಿತ್ತು, ನಾನು ಹಣಿ ಬಾರದಾಗ ಡೊಳ್ಳಿನ ಹಾಡಿಕೆ ಬಂದಾದ.
ಹಾ ನಾನು ಭೋಗದಾಗ ಇಲ್ಲ.
ನಿಂದು ಒಂದೇ ಉದಾಹರಣೆ, ಪೌರಾಣಿಕ ಉದಾಹರಣೆ ಎಲ್ಲ ಮಣ್ಣು ಕೂಡಿ ಹೋಗ್ಯಾವ.
ಹೌದು ಹೌದು.
ನಾವು ಎದಕ್ಕೆ ಕೂಡಿವಿ? ನಂದು ನಿಂದು ಮಾತಾಡಕ್ಕೆ ಕೂಡಿಲ್ಲ.
ಹಾ ಹಾ
ಹಿಂದಕ್ಕೆ ಅದು ಪವಾಡ ಆಗ್ಯಾವ ನೋಡು, ಅದು ಹೇಳೋದಕ್ಕೋಸ್ಕರವಾಗಿ ನಾವಿಲ್ಲಿ ಕೂಡಿವಿ.
ಹೌದು ಹೌದ್ರಿಪ್ಪ.
ನಾ ಹಂಗ ಮಾಡೀನಿ, ನಂದು ಹಣಿ ಬರದಾಗ ಹಿಂಗಿತ್ತು, ಇದು ಇಲ್ಲ. ಭೋಗದಾಗ ಏನು ಬರೆದಿತ್ತು, ಯಾರು ಭೋಗ ತಪ್ಪಿಸಲಾರದೆ ಶ್ರೇಷ್ಠ ಪದವಿಗೆ ಮುಟ್ಟ್ಯಾರ. ಕಂಡಾಪಟ್ಟಿ ಉದಾಹರಣೆ ಇತ್ತು, ಒಂದರಿ ಹೇಳಬೇಕಾಗಿತ್ತು ಮಾಸ್ತರ, ಬರಲಿಲ್ಲ ನಿನಗ.
ಆಹಾ ಹೌದ್
ಯೋಗ ನೋಡಿ ಇಲ್ಲಿ ಏನದ ಭೋಗದಾಗ ಬರ್ದುದು.
ಹೌದು ಹೌದಾ.
ಮುರಕಂಡೆಯ ಮುನಿ ಮಾರ್ಕಂಡೆ, ಮುರಕಂಡೆಯ ಮುನಿ ಮಗ ಮಾರ್ಕಂಡೆಯ.
ಹೌದ್ ಹೌದ್
ಭಕ್ತ ಮಾರ್ಕಂಡೆಯ ಹದಿನಾರು ವರ್ಷ ವಯಸ್ಸಿನಾಗ ಮರಣ ಬರೆದಿತ್ತು.
ಹೌದ್ ಹೌದ್ರಿಪ್ಪ.
ಇದು ಅವನ ಭೋಗದಾಗ ಬರೆದು ಯೋಗ ತಪಸ್ಸರೆ ಮಾಡ್ದ, ಪರಮಾತ್ಮನ ಧ್ಯಾನ ಮಾಡ್ದ.
ಹಾ ಹಾ
ಪರಮಾತ್ಮನ ಧ್ಯಾನ ಮಾಡ್ಬೇಕಾಗ ಹದಿನಾರು ವರ್ಷದ ವಯಸ್ಸು ಹೋಗಿ ಸಹಸ್ರ ವರ್ಷ ಅವ ಏನು ಮುಕ್ತಿ ಪಥಕ್ಕೆ ಹೋಗಿ ಮುಟ್ಟದ. ಅವ ಧ್ಯೇಯ ಸಹಿತ ಸ್ವರ್ಗಕ್ಕೆ ಹೋಗ್ಯಾದ.
ಹೌದ್ ಹೌದ್ರಿಪ್ಪ.
ಭೋಗ ತಪ್ಪಿಸಿ ಯೋಗ ಸಾಧನ ಮಾಡಿದ್ರಿಂದ ಭಕ್ತ ಮಾರ್ಕಂಡೇಯ ಅವನ ಧ್ಯೇಯ ಸಹಿತ ಸ್ವರ್ಗಕ್ಕೆ ಹೋಗ್ಯದ. ಎಷ್ಟೋ ವರ್ಷ ಆಯುಷ್ಯಗಳದವ.
ಆಹಾ
ಇದು ಯೋಗ ಮಾಡಿದ್ರಿಂದ.
ಹೌದ್
ನಿಂದ ಭೋಗದಿಂದ ಹಿಂಗ್ಯಾರ ಭೋಗನ್ನೇ ತಪ್ಪಿಸಲಾರ್ದ ಯಾರ ಶ್ರೇಷ್ಠ ಪದವಿಗೆ ಮುಟ್ಟ್ಯಾರ ಅದು ಹೇಳ್ಕೊತ ಹೋಗುದು ಮಾತ ನೀವು ಮಾತಾಡಬೇಕಾಗಿತ್ತು. ಬರ ನಿಂದು ಅಂತ ಉದಾಹರಣೆ ಕೊಟ್ಟು ಇರ್ಲಿ.
ಹೌದ್
ಇನ್ನ ವಿಷಯ
ಹೌದ್ ಹೌದು ವಿಷಯ.
ನಾವ್ ಹೇಳ್ದೇವಿ, ಹರಿವೆ ಹಾವಿನ ಗಂಡ, ಉರಿವೆ ಕಿಚ್ಚಿನ ಗಂಡ, ಶೀಘ್ರ ಸಿಟ್ಟಿನ ಗಾಂಜಿಕೋರ ಗಾರಡು ಗುತ್ಯ ಬೀರು ದೇವ್ರ ಅನಾನ.
ಹೌದಾ? ಹೌದ್. ಎಲ್ಲಿ ಹರಿ ಹಾವಿನ ಗಂಡ ಆದ,
ಎಲ್ಲಿ ಹರಿ ಹಾವಿನ ಗಂಡ ಆಗ್ಯಾನ
ಎಲ್ಲಿ ಊರಿ ಕಿಚ್ಚಿನ ಗಂಡ ಆಗ್ಯಾನ?
ಅವ ಆಟನ ತೆಳಕುತ್ತ ಮುತ್ಯವರೊಂದು ಮಾತು ಹೇಳ್ಯಾರ ತಮ್ಮ, ನೀ ಕೇಳಿ ಇಲ್ಲ ನೋಡು.
ಹೌದ್ ಹೌದು ಕೇಳಿಯಲ್ರಿಪ್ಪ.
ಬಗಳು ನಾಯಿ ಕಂಡು ಬಗಳುದು ಬ್ಯಾಡತ್ತ.
ಹೌದ್ ಹೌದ್.
ಇನ್ನೊಂದು ಬಗಳುದು ನಾಯಿದು ನೋಡಿ ನಾವು ಬಗಳಬಾರ್ದತ್ತ. ಮುತ್ಯವರ ನೀವು ಹಾಲ ಮತದ ಸತ್ಯಸಿದ್ಧರ ಪವಾಡದವರು, ದೊಡ್ಡ ಮಠದವರಿದ್ದೀರಿ, ಈ ಮಾತು ನಿಮ್ಮ ಬಾಯಾಗ
ಹಾ ನಿಮ್ಮ ಬಾಯಾಗ ಬರಬಾರ್ದ್ರಿ ಮುತ್ಯವ್ರ.
ಯಾಕೆ ಬರಬಾರ್ದು ಅಂತ ಕೇಳಿದ್ರ ಹಾಲ ಮತದೊಳಗ ದೇವರ ಚನ್ನಬಸಪ್ಪ ಗೌಡರು, ಅಂಜುಟಿಗೆ ಕಲ್ಲಪ್ಪ ಮುತ್ಯವರು,
ಹೌದ್ ಹೌದ. ಆಹಾ
ನಮ್ಮ ಹೈನಾಳ ಚಂದ್ರಮ್ಮ ಮುತ್ಯವರು ಹಾರಕೋತ ಬಂದಾರ.
ಹೌದ್ ಹೌದು.
ಅವರು ಮಾರ್ಗದೊಳಗ ಬೆಳಗಿನ ಹಾಡದೊಳಗ ಹರಿವ ಹಾವಿನ ಗಂಡ ವೀರ ಕಿಚ್ಚಿನ ಗಂಡ ಅಂತ ಅನ್ಕೋತ ಬಂದಾರ. ಮತ್ತ ಅವರು ಬಗಳ್ಯಾರ, ಅವರು ನಾಯಿಗಳೇ.
ಹಿಂಗ್ಯಾಗ್ರಿ ಬಾಬಾ?
ಮತ್ ನಾವು ಬಗಳವ್ರು, ಅವ್ರದ್ದು ಕಂಡ ನಾಯಿಗಳು.
ಆಹಾ
ಇದು ಹಿಂದಕ್ಕೆ ಹಿರಿಯರ ಹಾಡ್ಯಾರಿಲ್ಲ ಹೇಳ್ರಿ.
ಹೌದ್ ಹೌದ.
ನೀವು ಪೂಜಾರಗಳಿದ್ರಿ, ಇದು ಮಾತ ಅಂದಾರ ಇಲ್ಲ.
ಹೌದ್.
ಇರ್ಲಿ, ಎಲ್ಲಿ ಗಂಡಾಗ್ಯಾನ ಎಲ್ಲಿ ಆಗುದು ಬಾಜು ಕುಳಿಲಿ. ನಾಯಿ ಬಗಳೋದ ನಾಯಿ ಕಣ್ ನೋಡಿ ಬಗಳ್ತಾರ ಅಂತೀರಿ ಅಂದ್ರೆ ನಿಮ್ ಬಾಯಾಗ ಬರ್ತಾರ ಅಂದ್ರೆ ಹ್ಯಾಂಗ್ರಿ ಮತ್ತೆ ಅವ್ರ?
ಎಂತ ಹಿರಿಯರ ಬಾಯಾಗ ಬರಬಾರ್ದು ಹೇಳೋದು ಮಾತ.
ಅಲ್ಲದು ಆನಿ ನೀರಾಟದೊಳು ಮೀನು ಕಚ್ಚುವುದೇ ಹೀನ ಮನುಜನ ಬಿರನುಡಿಗೆ ತತ್ವದ ಜ್ಞಾನಿತ ಅಂಜುವನೇ ಅಂತ ಸರ್ವಜ್ಞ ಹೇಳ್ಯಾನ.
ಹೌದ್ ಹೌದ. ಹೌದ್ ಹೇಳಾರ್ರಿಪ್ಪ.
ಅಲ್ಲದು ನೀವು ಹಿರಿಯರದಿರಿ ಹೇಳಿದ್ರ ನಮಗ ಮುದುಕರಿದ್ರಿ, ನೀವು ಮುದುಕರಾಗಿರಿ ಅಂತ ಮಾಸ್ತರ್ ಹೇಳ್ತಾನ.
ಹಾ ಹೌದ್ ಹೌದು.
ಮುದುಕರ ಕತಿ ನಿನಗ ಗೊತ್ತಿಲ್ಲ, ಏನಾಯ್ತಂತ ಕೇಳು.
ಹಾ
ಒಂದು ಕತಿ ಹೇಳಿದ್ರ ಅವ್ರು ಎಷ್ಟು ಚಂದ ಹೇಳ್ಯಾರ, ಅದು ಅವ್ರ ಅವರಿಗೆ ತಿಳಿದಿಲ್ಲ.
ಹೊರ ಕೊಟ್ಟವ್ರಿಗೆ ಅಂತ ತಿಳಿಬೇಕ್ರಿ ಮಾಸ್ತರ.
ಆ.